ನನಗೇನು ಎನಿಸ್ತಾ ಇಲ್ಲ, ನಾನು ನನ್ನದೇ ರೂಟಲ್ಲಿ ಇದ್ದೇನೆ. ನಾನು ಕೇಳ್ತಾ ಇರೋದು ಇವಾಗ ಕೆಲವೊಂದು ಮಾಧ್ಯಮದಲ್ಲಿ ಡ್ರಿಲ್ಲು ಡ್ರಿಲ್ ಅಂತ ಬರ್ತಾ ಇದೆ.
ಸರ್, ಅದು ಪೊಲೀಸ್ ಪೊಲೀಸ್ ಭಾಷೆನಲ್ಲಿ ಡ್ರಿಲ್ ಅಂತಾನೆ ಕರೆಯೋದು, ವಿಚಾರಣೆನ ಡ್ರಿಲ್ ಅಂತಾನೆ ಕರೆಯೋದು
ಅದು ಅಲ್ಲ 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 ಅದೇ
ಇವನೇ ನನಗೆ ಕೌಂಟ್ರ್ ಕೊಡ್ತಾವನೆ. ಈಗ ನಾನು ಕೊಡ್ತೀನಿ ನೋಡು ಕೌಂಟ್ರು, ಬೆಚ್ಚೆ ಬಿದ್ದು ಬಿಡ್ಬೇಕು. ಆ.
ಹೌದಾ?
ಪೊಲೀಸ್ ಭಾಷೆನಲ್ಲಿ.
ಆದರೆ ಜನರಿಗೆ ಹೋಗೋ ಸಂದೇಶ ಏನಂತ ಹೇಳಿದ್ರೆ, ನನಗೆ ಹೊರಗೆ ಬರೋ ಎಲ್ಲ ಕೇಳ್ತಾ ಇದ್ದಾರೆ, ಸರ್ ಹೊಡೆದಾರ ಸರ್, ಬಡಿದ್ರ ಸರ್, ಏನು ಸರ್ ಡ್ರಿಲ್ ಅಂತ.
ಯಾವ್ದಾದ್ರು ಮೀಡಿಯಾದಲ್ಲಿ ಹಾಕಿದಾರೆ ಹೊಡೆದಿದ್ದಾರೆ ಜಯಂತ್ ಅವ್ರಿಗೆ ಅಂತ,
ಅಲ್ಲ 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 ಹಂಗಲ್ಲ. ಇದು ಜನರಿಗೆ ಏನಂತ ಯಾವ ಥರ ಸಂದೇಶ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಡ್ರಿಲ್ ಅಂತೆ ಇವನಿಗೆ ಹೊಡಿತಾ ಇದ್ದಾರೆ, ಇವತ್ತು ಎಸ್ ಐ ಟಿ ಅವರ ಕರೆದರು ಹೊಡೆದ್ರಪ್ಪ ನಡ್ಲಿಕ್ಕೆ ಆಗಲ್ಲ ಅಂತ.
ಯಾವ್ದು ಎಲ್ಲ ಹಾಕಿದ್ದಾರೆ.
ಕಾಲು ಸ್ವಲ್ಪ ಕುಂಟಿದ್ರೆ ಸಾಕು ಅಷ್ಟೊತ್ತಿ ಇಲ್ಲ ಆಯ್ತು ಇವತ್ತು ಇವತ್ತು ನೈಟ್ ಎಲ್ಲ ಹೊಡೆದಾರಂತ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ನಾ ಮೊನ್ನೆ ಅವರು ಹತ್ತು ಗಂಟೆ ತನಕ ಕರೆಸಿ ಎಂಕ್ವೈರಿ ಮಾಡ್ಲಿಕ್ಕೆ ಇರೋದು. ಬೆಳಿಗ್ಗೆ ಹತ್ತು ಗಂಟೆ ಲೆಟರ್ ಕೊಟ್ಟರೆ ರಾತ್ರಿ ಹತ್ತು ಗಂಟೆಗೆ ಕಳಿಸ್ಕೊಡ್ಲೇಬೇಕು ಅವರು. ಅದರ ಪ್ರಕಾರ ನಿಯಮ ಪ್ರಕಾರ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ನನ್ನ ಮಾವನ ಮನೆಯಲ್ಲಿ ಬೆಳಿಗ್ಗೆ ಎದ್ದು ನೋಡಿದರೆ ಟಿ ವಿಯಲ್ಲಿ ಕಾಣಿಸ್ತಾ ಇದೆ ಗೊತ್ತಾ, ಎರಡೂವರೆ ತನಕ ಇವರ ಡ್ರಿಲ್ಲು, ಆ ಪೊಲೀಸರು ಬೆಂಡಿದ್ದಾರೆ. ಏನಕ್ಕೆ ಅಂತ ನಾನು ಕೇಳ್ತಾ ಇರೋದು, ಹೇಳಿ ಸತ್ಯ ಹೇಳಿ, ಬೇಡ ನಾನು ಯಾವತ್ತೂ ಅಲ್ಲಲ್ಲ ನಾನು ಹೇಳ್ತೀನಿ ಸರ್, ಯಾವತ್ತೂ ಸತ್ಯ ಹೇಳಿ, ಏನಿದ್ರೆ ಆಗ್ಬೋದು.
ಹೇಳಿದ್ರು ಹೇಳ್ದ, ಅಪ್ಪನು ಕುಟ್ಟಿ ದಾಸ್ ಹೇಳ್ದ. ಬೇಗ ಒಳಂಗಡಿಗೆ ನಮ್ಮ ಮಾನ ಮರ್ಯಾದೆಲ್ಲ ಅರಿದಾಕ್ಬಿಡೋನು.
ಎಸ್ I T ಅವ್ರದ್ದು ಒಡೆಯೋ ಉಳಿದ ಠಾಣೆಯಲ್ಲಿ ಬಡಿಯೋಂಗೆ ಹೊಡೆಯೋಂಗೆ ಹೊಡೆಯೋ ಕೆಲಸ ಅಲ್ಲ, ಅವರಿಗೆ ದಾಖಲೆ ದಾಖಲೆ ಪ್ರಕಾರವಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸಹಕಾರ ಕೊಡಬೇಕು ನಾವು, ಅದನ್ನು ನಾನು ಕೊಡ್ತಾ ಇದ್ದೀನಿ. ಮತ್ತೆ ಏನಾಯ್ತು ಈ ಡ್ರಿಲ್ ಅಂತ ಏನು ಏನಾಯ್ತು ಅಂತ ಹೇಳಿದ್ರೆ, ಇವಾಗ ನಾನೇ ಇವಾಗ ಹೇಳ್ಬೋದು, ಯಾರಿಗೆ ಬೇಕಾದ್ರೆ ಹೇಳ್ಬೋದು, ಇವತ್ತು ಇವಾಗ ಹೋಗ್ತಾ ಇದ್ದೀನಿ ಈ ಕಡೆ ಬರ್ತೀವಿ ಅಂತ ನನಗೆ ಗೊತ್ತಿರಲ್ಲ. ಏನಾದರೂ ಅಲ್ಲಿ ಹೆಚ್ಚು ಕಮ್ಮಿ ಆಯಿತು, ಏನೋ ಒಂದು ತಲೆ ತಿರುಗಿ ಬಿದ್ದು ಏನಾದ್ರು ಆವಾಗ ಏನು ಗೊತ್ತಾ, ಕರ್ಕೊಂಡು ಹೋಗುವ ಜಯಂತ್ ಅವರಿಗೆ ಡ್ರಿಲ್ ಮಾಡಿದರು, ಅದರಿಂದ ಅವರಿಗೆ ಏನೋ ಪ್ರಜ್ಞೆ ಇಲ್ಲ, ಕರ್ಕೊಂಡು ಹೋಗ್ತಾ ಇದ್ದಾರೆ, ಹೊಡಿತಾ, ಈ ರೀತಿ ಎಲ್ಲ ಆಗುವ ಅವ್ರಿಗೂ ತೊಂದರೆ ಆಗುತ್ತೆ. ನಾನು ಹೇಳ್ತಾ ಇರೋದು ತನಿಖೆ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲಲ್ಲ, ತನಿಖೆ ಆಗ್ತಾ ಇದೆ, ಆ ರೀತಿಯಲ್ಲಿ ಆಗಲಿ ಅಂತ
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಮಿತ್ರರಿಗೆ ನಾನು ಹೇಳಿದ್ದೀನಿ. ಮತ್ತಿನ್ನೊಂದು ಕೊಡ್ತಾ ಇರೋದು, ನಾ ಇವಾಗ ನನ್ನ ತನಿಖೆಯಲ್ಲಿ ನನ್ನ ಅನುಭವವನ್ನು ನಾನು ಹಂಚ್ತಾ ಇದ್ದೀನಿ. ಜಾಲತಾಣದಲ್ಲಿ ಕೆಲವೊಂದು ವಿಡಿಯೋಗಳನ್ನು ಹಾಕುವಾಗ ಮಾಡುವಾಗ ಅದು ಸ್ವಲ್ಪ ಸಾಕ್ಷ್ಯಾಧಾರ ಇರಬೇಕು ಅಂಬೋದು. ಮತ್ತಿನ್ನೊಂದು, ಯಾವುದೇ ರೀತಿಯಲ್ಲೂ ಎಸ್ ಐ ಟಿ ಅವರಿಗೆ ಯಾವುದೇ ಸುಳ್ಳು ಹೇಳಲಿಕ್ಕೆ ಆಗಲ್ಲ. ನಾನಿವತ್ತು ಮಂಗಳೂರಲ್ಲಿ ಇದ್ದೀನಿ, ಮಂಗಳೂರಲ್ಲಿ ಇದ್ದೀನಿ ಆ ಟೈಮಿಗೆ ಅವರೆಲ್ಲ ಚಾಟ್ ಅಂತ ನೋಡ್ತಾ ಇರ್ತಾರೆ. ಇಲ್ಲ ನಾನು ಮಂಗಳೂರಲ್ಲಿದ್ದು ಬ್ಯಾಂಗ್ಳೂರಲ್ಲಿ ಇದ್ದೀನಿ ಅದು ಸಿಕ್ಕಾಕ್ತಾರೆ. ಯಾರೇ ಎಸ್ ಐ ಟಿ ಅವರು ತನಿಖೆ ಮಾಡುವವರು ಬರುವಾಗ ಸತ್ಯಾಸತ್ಯ ಘಟನೆ ಅವರಿಗೆ ಹೇಳಿ, ಅವರ ಸಮಯನೂ ವ್ಯರ್ಥ ಮಾಡಬೇಡಿ, ಅವರು ಒಳ್ಳೆ ರೀತಿ ಸಹಕಾರ ಕೊಡ್ತಾ ಇದ್ದಾರೆ ಸರ್.
ಹಾಗಾದ್ರೆ ನೀವು ಡೆಲ್ಲಿಗೆ ಹೋಗಿದ್ ಸುಳ್ಳ
ಅದೆಲ್ಲ ಎಸ್ ಐ ಟಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳೋದು ಏನಿದು ಒಂದು ಒಂದು ವಿಷಯ ಅದು ಸರ್, ನಾನು ಅಲ್ಲ ಅಲ್ಲ ಒಂದು ವಿಷಯ ಸರ್, ಒಂದು ವಿಷಯ ಸರ್, ಒಂದು ವಿಷಯ ನಾನು ಸುಳ್ಳು ಹೇಳ್ಬಾರ್ದು ಅಂತಾನೆ ಹೇಳಿರೋದು ಅಲ್ಲ, ಸುಳ್ಳು ಹೇಳ್ಬಾರ್ದು ಅಂತಾನೆ ಹೇಳ್ತಾ ಇರೋದು.
ಅಲ್ಲ, ಡೆಲ್ಲಿಗೆ ಹೋಗಿದ್ ಸುಳ್ಳ ಅಂತ ಹೇಳಿ, ಡೆಲ್ಲಿಗೆ ಹೋಗಿದ್ ಸುಳ್ಳ ಹೇಳಿ, ಡೆಲ್ಲಿಗೆ ಹೋಗಿದ್ ಸುಳ್ಳ ಹೇಳಿ, ಒಂದ್ ವರ್ಡಲ್ಲಿ ಹೇಳಿ. ಈಗ ನೀವೇ ಸತ್ಯ ಹೇಳಿ, ಡೆಲ್ಲಿಗೆ ಹೋಗಿದ್ ಸುಳ್ಳ, ಆ ಡೆಲ್ಲಿಗೆ ಹೋಗಿದ್ ಸುಳ್ಳ. ಈಗ ಮಂಗಳೂರಲ್ಲಿ ಇದ್ದೆ ಅಂತ ಹೇಳಿ ಟವರ್ ಲೊಕೇಶನ್ ಚೆಕ್ ಮಾಡ್ತಾರೆ ಅಂತ ನೀವು ಹೇಳಿದ್ರಿ, ಡೆಲ್ಲಿಗೆ ಹೋಗಿದ್ ಸುಳ್ಳ, ಅದು ಎರಡೆರಡು ಸರಿ ಹೋಗಿದ್ ಸುಳ್ಳ, ಎರಡೆರಡು ಸರಿ ಹೋಗಿದ್ದು ಸುಳ್ಳ ಡೆಲ್ಲಿಗೆ ಜಯಂತ್ ಅವರು.
ಒಂದು ವಿಷಯ ಸರ್, ನಾನು ಅಲ್ಲ ನಾನು ಹೇಳ್ತಾ ಇರೋದು ಏನಂತ ಹೇಳಿ, ಅಲ್ಲ ಒಂದು ವಿಷಯ ನಾ ಅಲ್ಲ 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 ಸರ್, ಒಂದು ವಿಷಯ ಹೇಳಿದ್ ಕೇಳಿ ಸರ್, ನಾನು ಹೇಳೋದಕ್ಕೆ ಮತ್ತೆ ಆ ಥರ ಕೇಳಿದ್ರೆ ನಾನು ನಾನು ಹೋಗ್ಬಿಡ್ತೀನಿ.
ಇಲ್ಲ ಇಲ್ಲ, ಅಲ್ಲಲ್ಲ, ಹೇಳಿ ಹೇಳಿ.
ನಾನು ಆ ಥರ ಕೇಳಿದ್ರೆ ನಾನು ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಕರೆಕ್ಟಾಗಿ ಹೇಳ್ತಿದ್ರೆ
ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಒತ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತದೆ ಕಡೆ.
ಹೌದು ಸರ್, ಎಲ್ಲ ಮಾಡ್ತಾ ಇದಾರೆ ಸರ್. ಅವರು ಅದೇ ರೀತಿ ಮಾಡ್ತಾರೆ ಸರ್. ಪ್ರತಿಯೊಬ್ಬರು ಎಲ್ಲ ಕಾನೂನು ಪ್ರಕಾರ ಮಾಡ್ತಾ ಇದ್ದಾರೆ ಒಳ್ಳೆ ರೀತಿಯಲ್ಲಿ. ನಾನು ಹೇಳಿದ್ವಿ, ಇವಾಗ ಎಸ್ ಐ ಟಿಯಿಂದ ಸತ್ಯ ಏನಿದ್ರು ಹೊರಗೆ ಬರುತ್ತೆ, ಏನೇ ಇರಲಿ. ಅದು ನಮ್ಮ ಕಡೆಯಿಂದ ಆಗ್ಬೋದು, ಇನ್ನೊಬ್ಬರ ಕಡೆಯಿಂದ ಆಗ್ಬೋದು, ಸಮಾಜದಲ್ಲಿ ಏನಾಗಿದ್ರು ಎಲ್ಲವೂ ಹೊರಗೆ ಬಂದೇ ಬರುತ್ತೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ.